ದೇವ ರಾಮಚಂದ್ರ ಜಗವೆಲ್ಲದಾನಾದ. ಅಲ್ಲಿ ನೋಡಲು ರಾಮ, ಎಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ.
ವಾಲ್ಮೀಕಿ ರಾಮಾಯಣದ ಆರನೆಯ ಭಾಗವಾದ ಯುದ್ಧಕಾಂಡದಲ್ಲಿ ಸೇತು ನಿರ್ಮಾಣದಿಂದ ಹಿಡಿದು ಪಟ್ಟಾಭಿಷೇಕದವರೆಗಿನ ಕಥಾವಸ್ತು ಒಳಗೊಂಡಿದೆ. ರಾಮಾಯಣದಲ್ಲಿ ಅತಿ ದೀರ್ಘವಾದ ಈ ಕಾಂಡದಲ್ಲಿ 131 ಸರ್ಗಗಳಿವೆ. ಮಹಾಮಹೋಪಾಧ್ಯಾಯ ಎನ್.ರಂಗನಾಥ ಶರ್ಮಾ ಅವರ ಅನುವಾದದಲ್ಲಿ ಇದು 2 ಸಂಪುಟಗಳಲ್ಲಿ ಪ್ರಕಟವಾಗಿದೆ. DVG ಅವರು ಈ ವಿಸ್ತಾರವಾದ ಕಾಂಡದ ಬಗ್ಗೆ ತಮ್ಮ ಮುನ್ನುಡಿಯಲ್ಲಿ ಉಲ್ಲೇಖ ಮಾಡ್ತಾರೆ. ಅಧರ್ಮವು ಒಂದಲ್ಲ ಒಂದು ದಿನ ಧರ್ಮಕ್ಕೆ ಮಣಿಯಲೇಬೇಕು ನಿಜವೇ, ಆದರೆ ಅಧರ್ಮದ ಪಿಡುಗು ಸಾಮಾನ್ಯವಲ್ಲ. ಧರ್ಮಕ್ಕಾಗಿ ಒಬ್ಬ ಮಹಾಸಾಧ್ವಿಯ ಸಂರಕ್ಷಣೆಗಾಗಿ ಕೋಟಿ ಕೋಟಿ ಯೋಧರು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಯುದ್ಧದಲ್ಲಿ ಮಗ್ನರಾದದ್ದು ಮೈಯನ್ನು ನವಿರೇಳಿಸುವಂತಹ ಒಂದು ಪ್ರಸಂಗ. ಕೊನೆಗಂತೂ ಅಧರ್ಮವು ಅಳಿಯುತ್ತೆ, ಧರ್ಮ ಉಳಿಯುತ್ತೆ. ಆದರೆ ಅದಕ್ಕೆ ಸಿದ್ಧರಾಗಬೇಕಾದ ಯೋಧರು ಕೊಡಬೇಕಾದ ಮೌಲ್ಯ ಏನಿದೆ, ಬೆಲೆ ಏನಿದೆ, ಅದು ಅಸಾಮಾನ್ಯವಾದದ್ದು. ಪೂಜ್ಯ ಶರ್ಮಾ ಅವರು ಅನುವಾದದ ಆ ದಿನಗಳ ಬಗ್ಗೆ ಕೆಲವು ಮಾತುಗಳನ್ನು ತಮ್ಮ ಬಿನ್ನಹದಲ್ಲಿ ಹೇಳ್ತಾರೆ. ಈ ದಿನಗಳಲ್ಲಿ ನಾನು ಅತ್ಯಂತ ಸಂತೋಷಭರಿತನಾಗಿದ್ದೇನೆ. ಶ್ರೀರಾಮ ಜಾನಕಿಯರ, ಲಕ್ಷ್ಮಣ ಭರತರ, ಆಂಜನೇಯನ ಸಂಸರ್ಗದಲ್ಲಿ ಅವರ ಚಿಂತನೆಯಲ್ಲಿ ಮುಳುಗಿದುದರಿಂದ ನನ್ನ ಜೀವನವು ಪಾವನವಾಗಿದೆ ಅಂತ ಅನಿಸುತ್ತೆ ಅನ್ನುವ ಮಾತನ್ನು ಹೇಳ್ತಾರೆ. ಈ ತರಹದಲ್ಲಿ ಬುದ್ಧಿ, ಮನಸ್ಸು, ಹೃದಯಗಳನ್ನು ರಾಮಾಯಣಕ್ಕಾಗಿ, ಶ್ರೀರಾಮ ಜಾನಕಿಯರಿಗಾಗಿ ಅರ್ಪಿತವಾದ ಒಂದು ಮನಸ್ಸಿನಿಂದ ಮಾತ್ರವೇ ವಾಲ್ಮೀಕಿಗಳ ಮೂಲ ಕೃತಿಯನ್ನು ಅದರಂತೆಯೇ ಅದೇ ಪ್ರಭಾವವನ್ನು ಒಳಗೊಂಡಂತೆ ಅನುವಾದ ಮಾಡಲಿಕ್ಕೆ ಅವರಿಗೆ ಸಾಧ್ಯವಾಯಿತು. ಯುದ್ಧಕಾಂಡದಲ್ಲಿ ಮೊದಲು ಪ್ರಾರಂಭ ಆಗುವುದೇ ಶ್ರೀರಾಮ ಹನುಮಂತನನ್ನ ಮೆಚ್ಚಿ ಕೆಲವು ಮಾತುಗಳನ್ನಾಡುವುದು.
ಆತ ರಾಜದೂತನಾಗಿ ಲಂಕೆಗೆ ಹೋಗಿ ಸೀತೆಯಲ್ಲಿ ಆತ್ಮವಿಶ್ವಾಸವನ್ನುಂಟು ಮಾಡಿ, ಅದೇ ರೀತಿ ರಾವಣನ ತೇಜೋವಧೆಯನ್ನು ಮಾಡಿ ಬಂದ ಬಗ್ಗೆ ಶ್ರೀರಾಮ ಉಲ್ಲೇಖಿಸ್ತಾನೆ. ರಾಜದೂತನೊಬ್ಬ ಮಾಡಬೇಕಾದ ಧರ್ಮವನ್ನು ಚೆನ್ನಾಗಿ ನಡೆಸಿದ ಧಾರ್ಮಿಕ ಅಂತ ಹೊಗಳುತ್ತಾನೆ. ಆಮೇಲೆ ಒಂದು ಮಾತು ಹೇಳ್ತಾನೆ, ಆಂಜನೇಯ, ನಿನಗೆ ಒಂದು ಪಾರಿತೋಷಕವನ್ನು ಕೊಡಬೇಕು ಅಂತ ಅನ್ಕೋತೀನಿ, ಆದರೆ ಇವತ್ತಿನ ದಿನದ ನನ್ನ ಸ್ಥಿತಿಯಲ್ಲಿ ನಾನು ನಿನಗೆ ಪಾರಿತೋಷಕವನ್ನು ಕೊಡುವಂಥ ಸ್ಥಿತಿಯಲ್ಲಿಲ್ಲ. ಆದ್ದರಿಂದ ನಿನಗೆ ನಾನು ಒಂದು ಆಲಿಂಗನವನ್ನು ಕೊಡ್ತೀನಿ, ಅದೇ ನನ್ನ ಪಾರಿತೋಷಕ ಅಂತ ಹೇಳ್ತಾ ಆಂಜನೇಯನನ್ನು ಆಲಿಂಗಿಸ್ತಾನೆ. ಇಬ್ಬರು, ಕೊಡುವವನು ಮತ್ತು ಪಡೆಯುವವನು, ಇಬ್ಬರ ಕಣ್ಣು ಕೂಡ ತುಂಬಿತ್ತು. ಇದು ಬಿಟ್ಟರೆ ಇನ್ನೆಂಥ ಪಾರಿತೋಷಕ ಹನುಮನಿಗೆ ಯೋಗ್ಯವಾದದ್ದು ಹೇಳಿ? ಅದೇ ರೀತಿ ಒಬ್ಬ ಮನುಷ್ಯನ ಮನಸ್ಸಿನ ಭಾವನೆಗಳನ್ನು ವಾಲ್ಮೀಕಿ ವಿವರಿಸಿದಷ್ಟು ಚೆನ್ನಾಗಿ ಇನ್ಯಾರೂ ವಿವರಿಸಲಿಕ್ಕಿಲ್ಲ. ಯುದ್ಧಕಾಂಡದಲ್ಲಿ ಇಂತಹ ಮಾನವ ಹೃದಯದ ವಿಚಾರಗಳನ್ನು ಹೇಳುವಂತಹ ಹಲವು ಪ್ರಸಂಗಗಳು ಬರ್ತವೆ. ನಮಗೆ ಅಯೋಧ್ಯಾಕಾಂಡದ ಲಕ್ಷ್ಮಣ ಗೊತ್ತು, ಅವನ ಸಿಟ್ಟು ಗೊತ್ತು. ಅವನಿಗೆ ತನ್ನ ಅಪ್ಪ ದಶರಥನಿಂದಾಗಿ ಅಣ್ಣ ಶ್ರೀರಾಮ ವನವಾಸಕ್ಕೆ ಹೋಗಬೇಕಾಗಿದೆ ಅನ್ನುವುದು ಮಾತ್ರ ಗೊತ್ತು. ಎಷ್ಟು ಸಿಟ್ಟಾದ ಅಂತಂದರೆ ಆತರ ರಾಮನನ್ನು ಉದ್ದೇಶಿಸಿ ಹೇಳ್ತಾನೆ, ಅಣ್ಣ, ಆ ಮುದುಕನನ್ನ ಸೆರೆಮನೆಯಲ್ಲಿಟ್ಟು ನಾನು ನಿನ್ನನ್ನು ಪಟ್ಟಾಭಿಷೇಕ ಮಾಡ್ತೀನಿ, ಸಿಂಹಾಸನದಲ್ಲಿ ಕುಳ್ಳಿರಿಸ್ತೀನಿ, ಯಾರು ಎದುರಾಗ್ತಾರೆ ಅಂತ ನೋಡೋಣ ಅಂತ ಹೇಳ್ತಾನೆ. ಆ ಮುದುಕ ಅಂದರೆ ಅಪ್ಪ ದಶರಥ. ಇದೇ ಲಕ್ಷ್ಮಣ ಕೊನೆಗೆ ಯಾವ ರೀತಿ ಬದಲಾಗ್ತಾನೆ? ಸುಮಂತ್ರ ರಾಮ ಲಕ್ಷ್ಮಣ ಜಾನಕಿಯರನ್ನ ಗಂಗಾ ನದಿಯ ತಡದಲ್ಲಿ ಬಿಟ್ಟು ಮರಳಿ ಬರುವಾಗ ರಾಮನನ್ನ ಲಕ್ಷ್ಮಣನನ್ನ ಕೇಳ್ತಾರೆ, ರಾಜನಿಗೆ, ಮಹಾರಾಜ ದಶರಥನಿಗೆ ಏನು ಸಂದೇಶ ಕೊಡಬೇಕು ಅಂತ ಕೇಳ್ತಾನೆ. ಲಕ್ಷ್ಮಣ ಹೇಳ್ತಾನೆ, ನನಗೆ ದಶರಥ ಅಪ್ಪ ಅಲ್ಲ ಅಂತ ಹೇಳು ಅವನಿಗೆ, ನನಗೆ ಇನ್ನು ಅಪ್ಪ ನನ್ನ ಅಣ್ಣನಾದ ಶ್ರೀರಾಮ ಅಂತ ಹೇಳು ಅವನಿಗೆ ಅಂತ ಹೇಳ್ತಾನೆ. ಇಂತಹ ಲಕ್ಷ್ಮಣ ಯುದ್ಧಕಾಂಡದಲ್ಲಿ ಬದಲಾದ ರೀತಿ ನೋಡಿ. ಅವನ ಯುದ್ಧ ಇಂದ್ರಜಿತುವಿನೊಟ್ಟಿಗೆ, ಅಂದರೆ ಮೇಘನಾದ ರಾವಣನ ಮಗನೊಟ್ಟಿಗೆ ನಡೀತಾ ಇರುತ್ತೆ. ಯುದ್ಧ ಮುಗೀತಾನೇ ಇಲ್ಲ, ಇಬ್ಬರೂ ಆಯಾಸಗೊಂಡಿದ್ದಾರೆ. ಲಕ್ಷ್ಮಣ ಅಂತೂ ಬಹಳಷ್ಟು ವ್ಯಾಕುಲದಲ್ಲಿದ್ದಾನೆ. ಅಂತಹ ಸಮಯದಲ್ಲಿ ಕೊನೆಗೆ ಇಂದ್ರಾಸ್ತ್ರವನ್ನು ತನ್ನ ಬಿಲ್ಲಿಗೆ ಹೂಡ್ತಾನೆ. ಹೂಡಿ ಒಂದು ಪಣವನ್ನು ಕೂಡ ಆತ ತೊಡುತ್ತಾನೆ. ಆತ ಹೇಳ್ತಾನೆ, ಧರ್ಮಾತ್ಮ ಸತ್ಯಸಂಧಶ್ಚ ರಾಮೋ ದಾಶರಥಿರ್ಯದಿ. ನನ್ನಣ್ಣ ಶ್ರೀರಾಮ ಧರ್ಮಾತ್ಮನೇ ಆಗಿದ್ದರೆ, ನನ್ನಣ್ಣ ಸತ್ಯವನ್ನೇ ನುಡಿದಿದ್ದರೆ, ನನ್ನಣ್ಣ ಶ್ರೀರಾಮ ದಶರಥ ಮಹಾರಾಜನಿಗೆ ತಕ್ಕ ಮಗನಾಗಿದ್ದರೆ ಅಂತ ಹೇಳ್ತಾನೆ. ಇಲ್ಲಿ ರಾಮನ ಹೆಸರಲ್ಲಿ ಪಣ ತೊಡುವುದಿಲ್ಲ ಲಕ್ಷ್ಮಣ, ದಶರಥನಂತಹ ಮಹಾರಾಜನಿಗೆ ತಕ್ಕ ಮಗನಾಗಿದ್ದರೆ ಅಂತ ಹೇಳ್ತಾನೆ. ಅದೇ ದಶರಥನನ್ನ ಮುದುಕ, ಅವನನ್ನು ಸೆರೆಮನೆಯಲ್ಲಿ ಇಡ್ತೀನಿ, ಆತ ನನ್ನ ಅಪ್ಪ ಅಲ್ಲ ಅಂತ ಹೇಳಿದ ಲಕ್ಷ್ಮಣ ಎಷ್ಟೊಂದು ಬದಲಾಗಿದ್ದಾನೆ. ಹೌದು, ಕುಟುಂಬದಲ್ಲಿ ವಿರಸ ಬರುತ್ತೆ, ಕುಟುಂಬದಲ್ಲಿ ದುಃಖಗಳು ಬರ್ತವೆ, ಆದರೆ ಅದನ್ನು ಗೆಲ್ಲುವ ರೀತಿಯನ್ನು ಹುಡುಕ್ತಾನಲ್ಲ, ಆತ ಗೆಲ್ತಾನೆ, ಜೀವನದಲ್ಲಿ ಗೆಲ್ತಾನೆ. ವಿರಸವನ್ನು ಕೊಂಡೊಯ್ದು ದುರಂತಕ್ಕೆ ಈಡು ಮಾಡುವುದು ಜಾಣರ ಲಕ್ಷಣ ಅಲ್ಲ. ಲಕ್ಷ್ಮಣ ಇಂತಹ ಪಾತ್ರವನ್ನು ವಹಿಸ್ತಾನೆ. ಕಾರಣವೋ ಅಕಾರಣವೋ ಕುಟುಂಬದಲ್ಲಿ ನಡೆದ ಉತ್ಪಾತವನ್ನು ಮರೆಯುವುದು, ಕುಟುಂಬಕ್ಕಾಗಿ ಅದನ್ನು ಬಿಟ್ಟು ಬಿಡುವುದು, ಇದು ಜಾಣರ ಲಕ್ಷಣ. ರಾವಣಂತೂ ಯುದ್ಧದಲ್ಲಿ ತೊಡಗಿದ್ದಾನೆ ನಿಜ. ಧೂಮ್ರಾಕ್ಷ, ವಜ್ರದಂಷ್ಟ್ರ, ಅಕಂಪನ, ಪ್ರಹಸ್ತ ಮೊದಲಾದ ಸೇನಾಪತಿಗಳು ಯುದ್ಧದಲ್ಲಿ ಸತ್ತು ಬಿದ್ದಿದ್ದಾರೆ. ರಾವಣ ದಿಕ್ಕುಗೆಡ್ತಾನೆ. ತಮ್ಮ ಕುಂಭಕರ್ಣನ ನೆನಪಾಗುತ್ತೆ. ಆತ ಆಗಷ್ಟೇ ನಿದ್ರೆಗೆ ಹೋಗಿದ್ದ, ಅವನನ್ನು ಎಪ್ಪಿಸಿ ಕರೆತರಬೇಕು ಅಂತ ಭಟರಿಗೆ ಹೇಳ್ತಾನೆ. ಆ ಪ್ರಸಂಗ ಅಂತೂ ವಾಲ್ಮೀಕಿಗಳ ಹಾಸ್ಯ ಪ್ರಜ್ಞೆಯನ್ನು ತೋರಿಸುತ್ತೆ. ಕುಂಭಕರ್ಣ ಎದ್ದು ಬರ್ತಾನೆ. ಬಂದು ರಾವಣನ ಹತ್ರ ಮತ್ತೆ ಹೇಳ್ತಾನೆ, ಮೊದಲು ಅದನ್ನೇ ಹೇಳಿದ್ದ ಅವನು, ಸೀತೆಯನ್ನು ಅಪಹರಿಸಿ ತರುವಾಗ ನಮಗೆ ಹೇಳಿದ್ದೀಯ ನೀನು ಮಾಡಿದ್ದು ಅತ್ಯಂತ ತಪ್ಪು, ಧರ್ಮಕ್ಕೆ ವಿರುದ್ಧ. ಆದ್ದರಿಂದ ಸೀತೆಯನ್ನು ಮತ್ತೆ ರಾಮನಿಗೆ ಹಿಂದಿರುಗಿಸಿ ಬಿಡು ಅಂತ ಅಣ್ಣನಿಗೆ ಹೇಳ್ತಾನೆ. ಆದರೆ ರಾವಣ ಒಪ್ಪುವುದಿಲ್ಲ. ಕೊನೆಗೆ ಕುಂಭಕರ್ಣ, ನಿನ್ನ ಮೇಲಿನ ಪ್ರೀತಿಗಾಗಿ ನಾನು ಯುದ್ಧಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಯುದ್ಧಕ್ಕೆ ಹೋಗ್ತಾನೆ. ಅಲ್ಲಿ ವಾನರ ಸೈನ್ಯದ ಸೈನಿಕರನ್ನ ತನ್ನ ಕೈಗಳಲ್ಲಿ ಮುಷ್ಟಿಗಟ್ಟಲೆ ನೂರಾರು ಸೈನಿಕರನ್ನು ಒಂದು ಮುಷ್ಟಿಯಲ್ಲಿ ಹಿಡಿದು ನುಂಗುತ್ತಾ ಇದ್ದಾನೆ. ಅಂಥ ಸ್ಥಿತಿಯಲ್ಲಿ ಭೀಕರ ಯುದ್ಧ ಪ್ರಾರಂಭ ಆಗುತ್ತೆ. ವಿಭೀಷಣನೂ ಯುದ್ಧದಲ್ಲಿ ಮುಂದೆ ಬರ್ತಾನೆ. ವಿಭೀಷಣನನ್ನು ಅಣ್ಣ ಕುಂಭಕರ್ಣ ನೋಡ್ತಾನೆ, ಮತ್ತೆ ಹೇಳ್ತಾನೆ, ತಮ್ಮ, ನನ್ನ ಕಣ್ಣಿಗೆ ಬರಬೇಡ, ನನ್ನ ಕಣ್ಣಿಗೆ ಅಡ್ಡ ಬರಬೇಡ, ನನ್ನ ಮುಂದೆ ಬರಬೇಡ, ನೀನು ಧರ್ಮಾತ್ಮ, ನೀನೊಬ್ಬನೇ ನಮ್ಮ ಕುಟುಂಬದಲ್ಲಿರುವ ಧರ್ಮನಿಷ್ಠ, ಧರ್ಮನಿಷ್ಠರಿಗೆ ವಿಪತ್ತು ಇರದ್ದು. ಆದರೆ ನೀನೇನೋ ನನ್ನ ಮುಂದೆ ಬಂದಿದ್ದೀಯಾ, ನಮ್ಮ ವಂಶವನ್ನು ಬೆಳೆಸುವಂತಹ ಸ್ಥಿತಿಯಲ್ಲಿರುವ ನೀನು ಈ ಯುದ್ಧದಲ್ಲಿ ಕೆಡುಕಿಗೆ ವಿಪತ್ತಿಗೆ ಈಡಾಗಬಾರ್ದು. ನನ್ನ ಮನಸ್ಸು ಈ ಯುದ್ಧದಲ್ಲಿ ಎಲ್ಲಾದರೂ ಕೆಟ್ಟು ನಿನಗೆ ನಾನು ಹಾನಿ ಮಾಡಬಲ್ಲೇನೋ ಏನೋ, ಆದ್ದರಿಂದ ನನ್ನ ಕಣ್ಣ ಮುಂದೆ ನೀನು ಬರಬೇಡ, ಹೋಗು ಅಂತ ಹೇಳ್ತಾನೆ. ವಿಭೀಷಣ ಅಳ್ತಾ ರಣರಂಗದಿಂದ ವಾಪಸ್ ಹೋಗಿ ಮರಳಿ ಹೋಗಿ ಅಳ್ತಾ ಒಂದು ಕಡೆ ನಿಲ್ತಾನಂತೆ ವಾಲ್ಮೀಕಿ ಬರೀತಾರೆ. ಮೂವರದ್ದು ಮೂರು ರೀತಿ ನೋಡಿ. ಒಬ್ಬ ಹಿರಿಯ ರಾವಣ ದುಷ್ಟ, ಸ್ವಾರ್ಥಿ, ತನಗಾಗಿ ಯಾರನ್ನು ಬೇಕಾದರೂ ಬಲಿ ಕೊಡಲು ಸಿದ್ಧ. ಇದು ರಾವಣನ ರೀತಿ. ಕುಂಭಕರ್ಣ ಧರ್ಮಕ್ಕೆ ವಿರುದ್ಧವಾದದನ್ನು ವಿರೋಧಿಸುವ ಗುಣ ಇದೆ, ಆದರೆ ಆ ಜೀವನ ಧರ್ಮವನ್ನು ನಡೆಸಲಿಕ್ಕಾಗದೆ ಕುಟುಂಬದ ಧರ್ಮವನ್ನು ಅಣ್ಣನಿಗೆ ತನ್ನ ಪ್ರೀತಿ ಮುಡಿಪಾಗಿಟ್ಟು ಅಣ್ಣನಿಗಾಗಿ ಯುದ್ಧಕ್ಕೆ ಹೋಗ್ತಾನೆ. ಇದು ಎರಡನೆಯದು. ಮೂರನೇ ವಿಭೀಷಣ, ಅವನಿಗೆ ಜೀವನದ ಧರ್ಮನೇ ಸಮಾಜ ಧರ್ಮನೇ ಮುಖ್ಯ. ಅನ್ಯಾಯ ನಡೆಯಬಾರ್ದು, ಅಧರ್ಮ ಇರಬಾರ್ದು, ಧರ್ಮಕ್ಕಾಗಿ ನಿಷ್ಠನಾಗಿರಬೇಕು, ಅದಕ್ಕಾಗಿ ಅಣ್ಣನನ್ನು ಬೇಕಾದರೆ ವಿರೋಧಿಸ್ತೀನಿ. ಇದು ವಿಭೀಷಣನ ಧರ್ಮ. ಮುಂದೆ ರಾವಣ ಬ್ರಹ್ಮಾಸ್ತ್ರವನ್ನು ಹೂಡಿ ರಾವಣನ ಎದೆಗೆ ಗುರಿಯಿಡ್ತಾನೆ. ಬ್ರಹ್ಮಾಸ್ತ್ರ ರಾವಣನ ಎದೆಯನ್ನು ಸೀಳಿ ಭೂಮಿಯನ್ನು ಬಗೆದು ಅಲ್ಲಿ ನಿಲ್ಲುತ್ತೆ. ರಾವಣ ಸತ್ತು ಬಿದ್ದಿದ್ದಾನೆ. ಅಂತಃಪುರದ ಎಲ್ಲ ಸ್ತ್ರೀಯರು ಬಂದು ಗೋಳಿಡ್ತಾ ಇದ್ದಾರೆ. ರಾಮ ವಿಭೀಷಣನನ್ನು ಕರೀತಾನೆ ಮತ್ತು ಹೇಳ್ತಾನೆ, ವಿಭೀಷಣ, ರಾವಣನ ಅಪರ ಕ್ರಿಯೆಗಳನ್ನು ಮಾಡು, ಈ ಸ್ತ್ರೀಯರನ್ನೆಲ್ಲ ಅಂತಃಪುರಕ್ಕೆ ಕಳುಹಿಸಿಬಿಡು ಅಂತಾನೆ. ವಿಭೀಷಣನಿಗಂತೂ ಈ ದುಷ್ಟ ತನ್ನ ಅಣ್ಣನಾಗಿದ್ದುದೇ ಅವಮಾನದ ವಿಚಾರವಾಗಿತ್ತು. ಆತ ಹೇಳ್ತಾನೆ ರಾಮನಿಗೆ, ಇಲ್ಲ ಇಲ್ಲ, ಇಂತಹ ಪಾಪಿಯ ಅಪರಕ್ರಿಯೆಯನ್ನು ನಾನು ಮಾಡಲಾರೆ ಪ್ರಭು ಅಂತ ಹೇಳ್ತಾನೆ. ಆಗ ರಾಮ ಹೇಳ್ತಾನೆ, ಮರಣಾಂತಾನಿ ವೈರಾಣಿ, ಸಾಯುವವರೆಗೆ ಮಾತ್ರ ವೈರ, ಸಾಯುವವರೆಗೆ ಮಾತ್ರ ಮತ್ಸರ, ಸಾಯುವವರೆಗೆ ಮಾತ್ರ ಹಗೆ. ಅದರ ನಂತರ ಎಲ್ಲಿಯ ಹಗೆ, ಎಲ್ಲಿಯ ಅಸೂಯೆ, ಎಲ್ಲಿಯ ವೈರ ಅಂತ ಹೇಳ್ತಾ ಹೋಗು, ನೀನೇನಾದರೂ ಅವನ ಅಂತ್ಯ ಸಂಸ್ಕಾರಗಳನ್ನು ಮಾಡುವುದಿಲ್ಲ ಅಂತಾದರೆ ನನ್ನ ಅಣ್ಣ ಸತ್ತಿದ್ದಾನೆ ಅಂತ ಅಂದ್ಕೊಂಡು ನಾನು ಮಾಡ್ತೀನಿ ಅಂತಾನೆ ಶ್ರೀರಾಮ. ಹೇಗೆ ರಾಮಾಯಣ ಮಹಾಭಾರತಗಳು ವಿಚಾರಗಳೆಲ್ಲ ನಮ್ಮಲ್ಲಿ ರಕ್ತಗತವಾಗಿದೆ ಅನ್ನುವುದಕ್ಕೆ ಈ ಪ್ರಸಂಗದಲ್ಲಿ ಒಂದು ವಿಚಾರ ನೆನಪಾಗುತ್ತೆ. ಶಿವಾಜಿ ಮಹಾರಾಜ ಪ್ರತಾಪಗಡದ ಬುಡದಲ್ಲಿ ಅಫ್ಜಲ್ ಖಾನನನ್ನು ಕೊಲ್ತಾನೆ. ಕೊಂದ ಮೇಲೆ ಆತ ಬಂದದ್ದು ಮೋಸದಿಂದ ತನ್ನನ್ನು ಕೊಲ್ಲಿಕ್ಕಾಗಿ ಬಂದದ್ದು ಅಂತ ಗೊತ್ತಿದೆ ಶಿವಾಜಿ ಮಹಾರಾಜರಿಗೆ. ಆದರೆ ತನ್ನ ಸೈನಿಕರಿಗೆ ಹೇಳ್ತಾನೆ, ಸತ್ತು ಬಿದ್ದ ಅಫಜಲ್ ಖಾನನ್ನು ತೋರಿಸ್ತಾ ಅವನಿಗೆ ತಕ್ಕಂತೆ ದಫನ್ ಮಾಡಿಬಿಡಿ, ಅವನ ಗೌರವಕ್ಕೆ ಒಂದಿಷ್ಟು ಚ್ಯುತಿ ಬಾರದಂತೆ ನಡ್ಕೊಳ್ಳಿ ಅಂತ ಹೇಳ್ತಾನೆ. ಹೀಗೆ ಹೇಗೆ ವಿಚಾರಗಳು ನಮ್ಮ ಭಾರತದಲ್ಲಿ ರಕ್ತಗತವಾಗಿ ಬರುತ್ತವೆ ಅನ್ನುವುದಕ್ಕಾಗಿ ಇದೊಂದು ಪ್ರಸಂಗ ನೆನಪಾಗುತ್ತೆ. ಇಂದ್ರ ಎಲ್ಲ ಯುದ್ಧ ಮುಗಿದ ಮೇಲೆ ದೇವತೆಗಳನ್ನು ಕರ್ಕೊಂಡು ಬಂದು ರಾಮನನ್ನು ಕಾಣ್ತಾನೆ. ಎಲ್ಲರೂ ಹೊಗಳ್ತಾರೆ ರಾಮನನ್ನ, ನೀನು ದೇವತ್ವವನ್ನು ಹೊಂದಿದ ದೇವ ದೇವ ನೀನು ಅಂತ ಹೇಳ್ತಾರೆ. ಆಗ ರಾಮ ಹೇಳ್ತಾನಂತೆ, ವಾಲ್ಮೀಕಿ ಬರೀತಾರೆ, ನಾನು ದಶರಥನ ಮಗ ರಾಮ ಅಷ್ಟೇ, ನೀವೆಲ್ಲ ದೇವ ದೇವರು ಅಂತ ಹೇಳ್ತೀರಲ್ಲ, ಅದು ಹೇಗೆ ಅಂತ ಕೇಳ್ತಾನಂತೆ. ಆತ್ಮಾನಂ ಮಾನುಷಂ ಮನ್ಯೆ ರಾಮಂ ದಶರಥಾನುಜಂ ಅಂತ ಹೇಳ್ತಾನೆ. ನಾನು ದಶರಥಾತ್ಮಜ, ದಶರಥನ ಮಗ ನಾನು ಅಂತ ಹೇಳ್ತಾನಂತೆ. ಇಲ್ಲಿ ವಾಲ್ಮೀಕಿಗಳು ಒಂದು ಕಾವ್ಯ ರೂಪದಲ್ಲಿ ಇತಿಹಾಸವನ್ನು ಬರೆದರು. ಅದರಲ್ಲಿ ವಸ್ತುನಿಷ್ಠನಾಗಿರಬೇಕು, ಇತಿಹಾಸಕಾರ ವಸ್ತುನಿಷ್ಠನಾಗಿರಬೇಕು. ಅವನ ವಿಚಾರವನ್ನು ಅಲ್ಲಿ ತುರುಕುವುದು ಇತಿಹಾಸಕಾರನಿಗೆ ಸಲ್ಲದ ಮಾತು. ದೈವತ್ವ ಗುಣ ಇದ್ದಿರಬಹುದು, ಆದರೆ ವಾಲ್ಮೀಕಿಗೆ ಆ ದೈವತ್ವ ಗುಣ ಇರುವ ರಾಮ ಪುರುಷೋತ್ತಮನಷ್ಟೇ, ಮಾನವನಲ್ಲಿ ಅತಿ ಉನ್ನತನಾದ ಮನುಷ್ಯ ಅಷ್ಟೇ. ಆದರೆ ದೇವ ಅನ್ನುವುದನ್ನು ವಾಲ್ಮೀಕಿ ತಮ್ಮ ರಾಮಾಯಣದ ಉದ್ದಕ್ಕೂ ಹೇಳಲೇ ಇಲ್ಲ. ಆದರೆ ಇತಿಹಾಸಕ್ಕೆ ತಪ್ಪು ಬಗೆಯಬಾರದು. ಆಗಲೇನೆ ಜನ ಎಲ್ಲ ಒಪ್ಕೊಂಡ್ಬಿಟ್ಟಿದ್ರು, ರಾಮ ದೇವನೇ ಅಂತ ಒಪ್ಕೊಂಡ್ಬಿಟ್ಟಿದ್ರು, ರಾಮ ರಾಮ ಅಂತ ಅವನನ್ನು ಹೊಗಳ್ತಾ ಇದ್ರು. ದೇವನಲ್ಲದಿದ್ದರೆ ಇಷ್ಟೆಲ್ಲ ಮಾಡಲಿಕ್ಕೆ ಸಾಧ್ಯವೇ ಅಂತ ಅಂದ್ಕೊಳ್ತಿದ್ರು. ಆ ವಿಚಾರವನ್ನು ಕೂಡ ಇತಿಹಾಸದಲ್ಲಿ ಉಲ್ಲೇಖಿಸಲೇಬೇಕು. ವಾಲ್ಮೀಕಿ ಈ ಪ್ರಸಂಗವನ್ನು ತಂದು ಇತಿಹಾಸವನ್ನು ನಮ್ಮ ಮುಂದೆ, ಆಗಿನ ಕಾಲದ ಇತಿಹಾಸವನ್ನು ನಮ್ಮ ಮುಂದೆ ತರ್ತಾರೆ. ಕಾವ್ಯವನ್ನು ಭಾರತದ ನೆಲದಲ್ಲಿ ನೆಲೆಯೂರಬೇಕಾದ್ರೆ ಅದರಲ್ಲಿ ಆಧ್ಯಾತ್ಮಿಕದ ರೇಕು ಕಾಣಬೇಕು, ಆ ಗೆರೆ ಕಾಣಬೇಕು, ಬಂಗಾರದ ಗೆರೆಗಳು ಕಾಣಬೇಕು. ಅದೇ ರೀತಿ ರಾಮಾಯಣದಲ್ಲಿ ಅಗಸ್ತ್ಯರು ರಾಮನಿಗೆ ಉಪದೇಶ ಮಾಡಿದ ಆದಿತ್ಯ ಹೃದಯದ ಪ್ರಸಂಗವನ್ನು ಇಲ್ಲಿ ಉಪಯೋಗ ಮಾಡ್ತಾರೆ. ಅದರಲ್ಲೂ ಆದಿತ್ಯದ ಹೃದಯದಲ್ಲಿ ಬರುವ ತಮೋಘ್ನಾಯ, ಹಿಮಜ್ಞಾಯ, ಶತ್ರುಘ್ನಾಯ, ಅಮಿತಾತ್ಮನೆ ಅನ್ನುವ ಶಬ್ದಗಳು, ಶಬ್ದ ಪುಂಜಗಳು ಯಾವುದಿದ್ದಾವೆ ಅವು ಕಾವ್ಯ ಋಷಿಯೊಬ್ಬನಿಗೆ ಮಾತ್ರ ಬರೆಯಲಿಕ್ಕೆ ಸಾಧ್ಯವಾದ ಒಂದು ರೀತಿ. ರಾಮನಿಗಂತೂ ಯುದ್ಧ ಅಂದರೆ ಪವಿತ್ರವಾದ ಕರ್ತವ್ಯ ಅದು. ಆತ ಶುಚಿರ್ಭೂತ ಪುನರಾಚಮ್ಯ ಮಾಡಿಕೊಂಡು ಆಚಮನವನ್ನು ಮಾಡಿ ಶುಚಿರ್ಭೂತನಾಗಿ ಆ ಆದಿತ್ಯ ಹೃದಯವನ್ನು ಪಠಿಸ್ತಾನಂತೆ ಮತ್ತು ಯುದ್ಧಕ್ಕೆ ಹೋಗ್ತಾನಂತೆ.
ಅದೇ ರೀತಿ ರಾಮ ಜನಪದವನ್ನು, ರಾಷ್ಟ್ರವನ್ನು ಮರೆತವನಲ್ಲ. ಆತ ಪುಷ್ಪಕ ವಿಮಾನದಲ್ಲಿ ತನ್ನ ಪರಿವಾರದೊಟ್ಟಿಗೆ ಅಯೋಧ್ಯೆಗೆ ಬರ್ತಾ ಇದ್ದಾನೆ. ದೂರದಲ್ಲಿ ವಿಮಾನದಲ್ಲಿ ಬರ್ತಾ ಇರುವಾಗ ದೂರದಲ್ಲಿ ಅಯೋಧ್ಯೆ ಕಾಣ್ತಾ ಇದೆ. ಆಗ ರಾಮ ವೈದೇಹಿಗೆ, ಜಾನಕಿಗೆ ಅಯೋಧ್ಯೆಯನ್ನು ತೋರಿಸ್ತಾ ಹೇಳ್ತಾನಂತೆ, ಅಯೋಧ್ಯಾಂ ಕುರುವೆ ವೈದೇಹಿ ಪ್ರಣಾಮಂ ಪುನರಾಗತ, ನಾವು ಮತ್ತೆ ಅಯೋಧ್ಯೆಗೆ ಬರ್ತಾ ಇದ್ದೀವಿ, ಅಯೋಧ್ಯೆಗೆ ನಮಸ್ಕಾರ ಮಾಡು ಅಂತ ಹೇಳ್ತಾನಂತೆ. ಹೇಗೆ ಒಂದೊಂದು ಕಾವ್ಯದಲ್ಲೂ ರಾಷ್ಟ್ರವನ್ನು ನೆನಪು ಮಾಡುವ ಕಾವ್ಯ ಋಷಿಗಳು ನಮ್ಮಲ್ಲಿದ್ದರು. ವಯಂ ಪಂಚಾಧಿಕಂ ಶತಂ ಅಂತ ವ್ಯಾಸರು ಮಹಾಭಾರತದಲ್ಲಿ ಉಲ್ಲೇಖ ಮಾಡ್ತಾರೆ. ಅದೇ ರೀತಿ ಇಲ್ಲಿ ರಾಮ ಇದನ್ನು ಉಲ್ಲೇಖ ಮಾಡಿದುದನ್ನು ವಾಲ್ಮೀಕಿ ಅದನ್ನು ದಾಖಲು ಮಾಡ್ತಾರೆ. ಇದರಿಂದಾಗಿ ಏನಾಗಿದೆ ಅಂತಂದರೆ, ಎಷ್ಟು ಜನರ ಮನಸ್ಸಿನಲ್ಲಿ ರಾಮಾಯಣ ಇಳೀತು ಅಂತಂದರೆ, ನಮಗೊಂದು ಶ್ಲೋಕ ನೆನಪಿರ್ಬೋದು, ಅಪಿ ಸ್ವರ್ಣಮಯೀ ಲಂಕಾ ನಮೇ ಲಕ್ಷ್ಮಣ ರೋಚತೆ. ಇದು ಲಂಕೆ ಸ್ವರ್ಣಮಯವಾಗಿದ್ದರೂ ನನಗೆ ಅದು ಬೇಕು ಅಂತ ಅನಿಸುವುದಿಲ್ಲ ಅನ್ನುವ ಮಾತು ರಾಮಾಯಣದಲ್ಲಿ ಎಲ್ಲೂ ಬರುವುದಿಲ್ಲ. ವಾಲ್ಮೀಕಿಗಳಂತೂ ಅದನ್ನು ಹೇಳಲೇ ಇಲ್ಲ. ಆದರೆ ಜನರ ಮನಸ್ಸಿನಲ್ಲಿ ರಾಮಾಯಣದಿಂದ ಪಡೆದುಕೊಂಡ ಸ್ಫೂರ್ತಿಯನ್ನು ಒಬ್ಬ ಜಾನಪದ ಕವಿಯೊಬ್ಬ ಒಂದು ಶ್ಲೋಕವನ್ನು ರಚಿಸಿ ಅದನ್ನು ಅಷ್ಟೊಂದು ಜನಪ್ರಿಯವನ್ನಾಗಿಸಿದ. ಇದು ಯುದ್ಧಕಾಂಡದ ಅಥವಾ ರಾಮಾಯಣದ ಪಾಪ್ಯುಲಾರಿಟಿ ಅಥವಾ ಜನಪ್ರಿಯತೆ. DVG ಅವರು ತಮ್ಮ ಮುನ್ನುಡಿಯಲ್ಲಿ ರಾಜಕೀಯಕ್ಕೂ ಆಗಿನ ರಾಮಾಯಣಕ್ಕೂ ಇರುವ ಸಮಾನ ವಿಚಾರಗಳನ್ನು ಸಮೀಕರಿಸ್ತಾರೆ. ಆಗ ಗಾಂಧೀಜಿಯವರೊಟ್ಟಿಗೆ ಇದ್ದ ಮಂದಗಾಮಿಗಳು ಮತ್ತು ತಿಲಕರ ಒಟ್ಟಿಗಿದ್ದ ತೀವ್ರಗಾಮಿಗಳ ನಡುವೆ ಇರುವ ಆ ಸಂಘರ್ಷ ಯಾವುದಿತ್ತು ಅದನ್ನು ರಾವಣನ ಆಸ್ಥಾನದಲ್ಲಿ ಸೀತೆಯ ಅಪಹರಣದ ಬಗ್ಗೆ ಆದ ಚರ್ಚೆಯನ್ನು ಸಮೀಕರಿಸಿ ಹೇಳ್ತಾರೆ. ಇನ್ನೂ ಒಂದು ವಿಚಾರ ಏನು ಅಂತಂದರೆ, ನಮ್ಮಲ್ಲಿ ತುರ್ತು ಪರಿಸ್ಥಿತಿ ಬಂದಿತ್ತು. ಆಗಿನ ಪ್ರಧಾನಿ ತನ್ನ ಜೊತೆಯವರ ಹೊಗಳಿಕೆಯನ್ನು ನಂಬಿಕೊಂಡು ತುರ್ತು ಪರಿಸ್ಥಿತಿಯನ್ನು ಜಾರಿಗೆ ತರ್ತಾರೆ. ಅದೇ ರೀತಿ ಅವರ ಹೊಗಳಿಕೆಯನ್ನು ನಂಬಿಕೊಂಡು ಮುಂದೆ ಚುನಾವಣೆಗೂ ಒಪ್ಪುತ್ತಾರೆ. ಆದರೆ ರಾವಣನೂ ಅದೇ ಥರ ಮಾಡಿದ. ತನ್ನ ಜೊತೆಯವರ ಹೊಗಳಿಕೆಗೆ ಈಡಾಗಿ ಸೀತೆಯನ್ನು ರಾಮನಿಗೆ ಒಪ್ಪಿಸಲಿಲ್ಲ, ಮತ್ತು ಯುದ್ಧದಲ್ಲಿ ಪ್ರಾರಂಭ ಮಾಡಿದ. ಹೇಗೆ ವಿಭೀಷಣ ಆಸ್ಥಾನದಿಂದ ಹೊರಗೆ ಬರ್ತಾನೆ, ಅದೇ ರೀತಿ ತುರ್ತು ಪರಿಸ್ಥಿತಿಯ ಕಾಲದಲ್ಲಿ ಆಗಿನ ಪ್ರಧಾನಿಯ ಆ ಕೇಂದ್ರ ಸಂಪುಟದಿಂದ ಇಬ್ಬರು ಮಂತ್ರಿಗಳು ಹೊರಗೆ ಬರ್ತಾರೆ ಮತ್ತು ತುರ್ತು ಪರಿಸ್ಥಿತಿಯ ವಿರುದ್ಧ ಇದ್ದವರೊಟ್ಟಿಗೆ ಸೇರ್ತಾರೆ. ಹೇಗೆ ರಾಮಾಯಣ ಅಥವಾ ಮಹಾಭಾರತ ಇವತ್ತಿನ ರಾಜಕೀಯಕ್ಕೂ ಕೆಲವೊಂದು ವಿಚಾರಗಳನ್ನು ಹೇಳಬಲ್ಲದು ಅನ್ನುವುದಕ್ಕಾಗಿ ಇದೊಂದು ಸಾಕ್ಷಿ.
ವಾಲ್ಮೀಕಿಗಳು ಇಷ್ಟೆಲ್ಲ ಯುದ್ಧಕಾಂಡದ 131 ಸರ್ಗಗಳಲ್ಲಿ ಯುದ್ಧವನ್ನೇ ವರ್ಣಿಸ್ತಾ ಬರ್ತಾರೆ. ಪಟ್ಟಾಭಿಷೇಕವನ್ನು ಒಂದೇ ಒಂದು ಸರ್ಗದಲ್ಲಿ ಮುಗಿಸಿಬಿಡ್ತಾರೆ. ಇದು ವಿಶೇಷವಾದದ್ದು. ಅವರಿಗೆ ಗೊತ್ತಿತ್ತು ಧರ್ಮ ಗೆದ್ದೇ ಗೆಲ್ಲುತ್ತೆ, ರಾಮ ಅಭಿಷೇಕ ಹೊಂದಲೇಬೇಕು, ಪಟ್ಟಾಭಿಷೇಕವನ್ನು ಹೊಂದಲೇಬೇಕು ಅನ್ನೋದು ವಾಲ್ಮೀಕಿಗೆ ಗೊತ್ತಿತ್ತು. ಆದರೆ ಅದಕ್ಕಾಗಿ ಪಟ್ಟ ಪರಿಶ್ರಮ, ಅದಕ್ಕಾಗಿ ಪಟ್ಟ ಆ ಕಷ್ಟ ನಷ್ಟಗಳನ್ನು ಹೇಳಲೇಬೇಕು. ಇದು ಮುಂದಿನ ಜನಾಂಗಕ್ಕೆ ದಾರಿಯಾಗಬಲ್ಲದು. ಅದನ್ನು ವಾಲ್ಮೀಕಿ 130 ಸರ್ಗಗಳಲ್ಲಿ ಇದೆಲ್ಲವನ್ನು ಹೇಳ್ತಾ ಒಂದೇ ಒಂದು ಸರ್ಗದಲ್ಲಿ ಪಟ್ಟಾಭಿಷೇಕವನ್ನು ಮುಗಿಸಿಬಿಡ್ತಾರೆ. ಆದರೆ ಕೊನೆಯ ಒಂದು ಸಂದೇಶವನ್ನು ಕೊಡ್ತಾರೆ. ಅದೇನು? ರಾಮನ ರಾಜ್ಯದಲ್ಲಿ ಎಲ್ಲ ಕಡೆ ಸಂತೋಷವಿತ್ತು, ಕಳ್ಳಕಾಕರ ಭಯವಿರಲಿಲ್ಲ, ಕಿರಿಯರ ಅಪರಕ್ರಿಯೆಯನ್ನು ಅಂತ್ಯ ಸಂಸ್ಕಾರವನ್ನು ಹಿರಿಯರು ಮಾಡಬೇಕಾದಂತಹ ಪ್ರಸಂಗ ಬರಲಿಲ್ಲ ಅಂತ ಹೇಳ್ತಾರೆ. ಇನ್ನು ಹೇಳ್ತಾರೆ, ರಾಮನ ಬಗ್ಗೆ ಎಷ್ಟು ಸಲಿಗೆ, ಪ್ರೀತಿ, ಗೌರವ ಇತ್ತು ಅಂತಂದರೆ ಆತ ಹೋದ ಕಡೆಯಲ್ಲೆಲ್ಲ ರಾಮ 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 ಅನ್ನುವ ಮಾತೇ ಕೇಳಿ ಬರ್ತಿತ್ತು, ಘೋಷಣೆಗಳೇ ಕೇಳಿ ಬರ್ತಿತ್ತು ಅಂತ. ಮೆಚ್ಚುವ ಒಬ್ಬ ರಾಜನನ್ನ ಹೇಗೆ ಜನ ಒಪ್ಪುತ್ತಾರೆ ಅನ್ನುವುದಕ್ಕೆ ಆಗಲೂ ಅದೇ ಸ್ಪಂದನೆ, ಈಗಲೂ ಅದೇ ಸ್ಪಂದನೆ. ಈಗ ಕೊನೆಯಲ್ಲಿ ಮ್ಯಾನ್ ಆಫ್ the match ಯಾರು? ಇಡೀ ಯುದ್ಧಕಾಂಡದ ನಂತರ ಇಡೀ ಟೀಮನ್ನು ಮುಂದುವರಿಸಿದ, ಟೀಮಿಗೆ ಜಯವನ್ನು ತಂದುಕೊಟ್ಟ ಮ್ಯಾನ್ ಆಫ್ the match ಯಾರು? ಪಟ್ಟಾಭಿಷೇಕದಲ್ಲಿ ರಾಮ ಎಲ್ಲರಿಗೂ ಅಪೂರ್ವವಾದ ಬೆಲೆ ಬಾಳುವ ಪಾರಿತೋಷಕಗಳನ್ನು ಕೊಡ್ತಾನೆ. ಜಾನಕಿಗೂ ಕೂಡ ಒಂದು ಮುತ್ತಿನ ಹಾರವನ್ನು ಕೊಡ್ತಾನೆ. ಅಲೌಕಿಕವಾದ ಮುತ್ತಿನ ಹಾರ ಅದು. ಅದನ್ನು ಸೀತೆಗೆ ಕೊಡ್ತಾನೆ. ಸೀತಮ್ಮ ಅದನ್ನು ತಕೊಂಡು ತನ್ನ ಕೊರಳಿಗೆ ಹಾಕೋ ಮೊದಲು ಸುತ್ತ ನೋಡ್ತಾಳೆ. ರಾಮನಿಗೆ ಅನಿಸುತ್ತೆ, ಯಾರಿಗೋ ಕೊಡಬೇಕಂತ ಅನಿಸಿದೆ ಸೀತಮ್ಮನಿಗೆ ಅಂತ. ರಾಮ ಹೇಳ್ತಾನೆ, ಜಾನಕಿ, ನಿನಗೆ ಈ ಹಾರವನ್ನು ಯಾರಿಗೆ ಕೊಡಬೇಕನ್ನಿಸುತ್ತೆ ಅವರಿಗೆ ಕೊಟ್ಟು ಬಿಡು, ನನಗೆ ಅದರಿಂದ ಸಂತೋಷವಾಗುತ್ತೆ ಅಂತಾನೆ. ಸೀತೆ ಅದನ್ನು ಆಂಜನೇಯನಿಗೆ ಕೊಟ್ಟು ಬಿಡ್ತಾಳೆ. ಆಂಜನೇಯ ಅದನ್ನು ತನ್ನ ಕೊರಳಲ್ಲಿ ಇಟ್ಟುಕೊಂಡು ಸಂತೋಷ ಪಡ್ತಾನೆ. ಇದು man of the match Anjaneya. ಆಂಜನೇಯನಿಗೆ ತಾಯಿಯ ಆ ವಾತ್ಸಲ್ಯದ ಆ ಮುತ್ತಿನ ಹಾರ ಬಿಟ್ಟು ಇನ್ನೇನು ಬಹುಮಾನ ಬೇಕು? ಈ ರೀತಿಯಲ್ಲಿ ಒಬ್ಬ ಸಾಮಾನ್ಯ ಒಬ್ಬ ಸೈನಿಕ ಯಾವ ರೀತಿ ರಾಜನ ಮನಸ್ಸನ್ನು ಗೆಲ್ಲಬಲ್ಲ, ಮಹಾರಾಣಿಯ ಮನಸ್ಸನ್ನು ಗೆಲ್ಲಬಲ್ಲ, ಇಡೀ ಜಗತ್ತಿಗೆ ಆದರ್ಶನಾಗಬಲ್ಲ ಅನ್ನೋದನ್ನು ಸೀತೆ ತೋರಿಸಿಕೊಡ್ತಾಳೆ.
ರಂಗನಾಥ್ ಶರ್ಮರು ತಮ್ಮ ಬಿನ್ನಹದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ನಾನು ಈ ಅನುವಾದದ ಕೆಲಸವನ್ನು ಕೈಗೊಂಡದ್ದು ವಾಲ್ಮೀಕಿ ಋಷಿಯ ಪಕ್ಕದಲ್ಲಿ ಕೂಡಿದಷ್ಟು ಹತ್ತಿರದಲ್ಲಿ, ಕೂಡಿದಷ್ಟು ಅಂತ ಹೇಳ್ತಾರೆ, ಅದು ನಮ್ಮ ಭಾಷೆ, ನಮ್ಮ ಕಡೆಯ ಭಾಷೆ, ಕೂಡಿದಷ್ಟು ಹತ್ತಿರದಲ್ಲಿ ವಾಲ್ಮೀಕಿ ಋಷಿಯ ಪಕ್ಕದಲ್ಲಿ ಓದುಗರನ್ನು ಕುಳ್ಳಿರಿಸಬೇಕು ಅಂತ ಅಂದುಕೊಂಡೆ, ಅದಕ್ಕಾಗಿ ಈ ಅನುವಾದವನ್ನು ಮಾಡಿದೆ ಅಂತ ಹೇಳ್ತಾರೆ. ಆದರೆ ಆಶ್ಚರ್ಯ, ಈ ಅನುವಾದ ಎಷ್ಟೊಂದು ಉತ್ಕೃಷ್ಟವಾಯಿತು ಅಂತಂದರೆ ನಮ್ಮನ್ನು ಪೂಜ್ಯರು ವಾಲ್ಮೀಕಿ ಋಷಿಯ ಪಕ್ಕದಲ್ಲಿ ಕುಳ್ಳಿರಿಸಿದ್ರು, ಕೇಳುವಂತೆ ಮಾಡಿದ್ರು. ಆ ಮಧ್ಯ ತಾವೇ ವಾಲ್ಮೀಕಿ ಆಗಿಬಿಟ್ರು. ಆ ವಾಲ್ಮೀಕಿಯ ಪದತಲದಲ್ಲಿ ಕೂತು ರಾಮಾಯಣವನ್ನು ಕೇಳಿದ ಆ ಭಾಗ್ಯ ನನ್ನದು. ಎಲ್ಲರಿಗೂ ನಮಸ್ಕಾರ.
जय रघुनंदन सीताराम, दशरथ नंदन जय श्री राम। सिया राम जय राम जय जय राम, चलो अयोध्या बुलाए राम।